GRS fantasy park. ಇವಾಗ GRS fantasy park ಒಳಗೆ ಪ್ರವೇಶವನ್ನು ಪಡ್ಕೊಂಡು ಹೋಗ್ತಾ ಇದ್ದೀವಿ. GRS fantasy park. ನೋಡಿ ನೋಡಿ, ಇಲ್ಲಿ GRS fantasy park ಒಳಗೆ ಬರ್ತಿದ್ದಂಗೆ ಲಾಕರ್ಗಳು ಇಲ್ಲಿ ಇಟ್ಟಿದ್ದಾರೆ ನೋಡಿ. ವೆಜ್ ರೆಸ್ಟೋರೆಂಟ್ ಹತ್ರ ಬರ್ತಾ ಇದ್ದೀವಿ ನೋಡಿ, GRS fantasy park. ನೋಡಿ, ಇವಾಗ 180 ರೂಪಾಯಿ ಕೊಟ್ಟು ಸೌತ್ ಇಂಡಿಯನ್ ಥಾಲಿ ಅಂತ ತಗೊಂಡಿದ್ವಿ. ಯಾವ ರೀತಿ ಬರುತ್ತೆ ನೋಡುವ.
ಟೀಚರ್ಸ್ ಈ ಕಡೆಯಿಂದ
ಊಟ ಕೊಡು ನೋಡಿ, ಐಟಮ್ ನೋಡಿ. ಗುಲಾಬ್ ಜಾಮೂನ್, ಮೊಸರು, ಚಿತ್ರಾನ್ನ, ಸಾಂಬಾರು, ಮತ್ತಿದು ರೈಸ್ ನೋಡಿ, ಪಾಪಡ್. ನನ್ನ ಯಾರು ಎಳ್ಕೋತ್ರ? ಏ ತಗೊಂಡು ನೀರು ತಗೊಡ. ಹಾಯ್ ಫ್ರೆಂಡ್, ಎಲ್ಲ ಹೇಗಿದ್ದೀರಾ? ಬೇಕು ಅಂತ ಬಂದಿದ್ದಲ್ಲ, ದಾರಿ ತಪ್ಪಿ ಬಂದಿದ್ದು. ಏನ ಏನ ಆ ರೀತಿ ಹಿಂಗೆಂದಿರ ಇನ್ನ ಎಂತದು ಮಾಡ್ತೀರಿ? ಇಲ್ಕಣ ನಾವು ಆತಾವ್ ನಿಲ್ಕಣ ಇಷ್ಟೇ. ಏ ಬನ್ನಿಯ ಬನ್ನಿಯ, ಏ ಬನ್ನಿಯ ಬನ್ನಿಯ, ಏ ಬನ್ನಿಯ. ನೋಡಿ ನೋಡಿ, ನಮ್ಮ ಫ್ರೆಂಡ್ಸ್ ಎಲ್ಲ ಬರ್ತಾ ಇದಾರೆ ನೋಡಿ. ಬನ್ನಿಯ ಬನ್ನಿಯ. ಏ ಮುಳ್ಳಾರಿ ಬಿಡ್ತಾಳ. ಕಾಲಿರ್ಕ ಕಾಲಿರ್ಕ. ಯಾರು ಅವ್ರು ಬರ್ಲ?
ಅವ್ರದ್ದು ಹಿಡ್ಕ, ಅವ್ರದ್ದು ಬನ್ನಿ, ಅವ್ರದ್ದು ಹಿಡಿಯ. ಈಗ ಸ್ಪೀಡ್ ಆಯ್ತಾ?
ನೀರ್ ತಕ್ಬೇಡ, ನೀರ್ ತಕ್ಬೇಡ, ನೀರ್ ತಕ್ಬೇಡ, ನೀರ್ ತಕ್ಬೇಡ. ನಾನು ಎಂತ ಎಳ್ಕೊತಿದ್ದೇನ? ನಾನು ನಾವು ಎಳ್ಕೊತಾವನೆ. ನಮ್ ಬ್ಯಾಲೆನ್ಸ್ ಎಲ್ಲ ಕಾಲಲ್ಲೇ ಇದೆ, ಏನಿಲ್ಲ, ಆರಾಮಾಗಿ ಹೋಗ್ತಾ ಇದೀವಿ. ಮೊಬೈಲ್ ಉಂಟು, ಮೊಬೈಲ್ ಉಂಟು, ಮೊಬೈಲ್ ಉಂಟು, ಮೊಬೈಲ್ ಉಂಟು. ಮಳ್ಳ ಏಯ್ ಏಯ್ ಏನ್ ಮಳ್ಳ ನನ್ ಮನೆ. ಹೋಗ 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 ಹೋಗ. ಅದೇನಾಯ್ತೆ? ಯಾಲೆ ನೋಡಿ, ಇಲ್ಲಿ ನೋಡಿ, ಬರ್ತಾ ಇದ್ದಾರೆ ನೋಡಿ, ಬರ್ತಾ ಇದ್ದಾರೆ ನೋಡಿ, ಬರ್ತಾ ಇದ್ದಾರೆ. ನಾ ಯಾವ ರಿಸ್ಕ್ ತಕಂತ ಬರ್ತಾವನೆ. ಇಲ್ಲ, ನಾನು ಯಾರು ದೂಡ್ತಿಲ್ಲ, ನಾ ಆರಾಮಾಗಿ ಹೋಗ್ತಾವ್ ನಾನು. ನಾನೇ ಮುಂದೆ ಹತ್ತವಲ್ಲ, ನಾನೇ ಮುಂದೆ. ನಂಗೆ ನೀರು ತಕ್ಬೇಡಿ. ಆಯ್, ನಾನು ಮೊಬೈಲ್ ಅದೇ, ಮೊಬೈಲ್ ಅದೇ, ಮೊಬೈಲ್ ಅತ್ತ. ನಾನೇ ಫಸ್ಟ್ ತೋಲೆತ್ಲಾಗ. ಬನ್ನಿ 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 ಬನ್ನಿ. ಹಾಯ್ ಮೇಡಮ್, ನಮಸ್ಕಾರ. ಹಾಯ್ ಅಭಿ, ಹಾಯ್, ನಮಸ್ಕಾರ ದೇವೇಂದ್ರ. ಹೇ, ಅವ್ನು ಲೋಕೇಶ್ಗೆ ಏನಾಯ್ತಾ? ಲೋಕೆ ಏನಾಯ್ತು? ಕಾವೇರಿ ಮೇಡಮ್ ಕರ್ಕೊ ಬರ್ರೆ. ಈಗ.
ಒದಿತೇವನೇ ಅಮ್ಮ. ನೋಡಿ ನೋಡಿ ನೋಡಿ, ಇವರೆಲ್ಲ ಬರ್ತಾ ಇದ್ದಾರೆ ನೋಡಿ, ಇವರೆಲ್ಲ ಬರ್ತಾ ಇದ್ದಾರೆ ನೋಡಿ. ಒತ್ತು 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 ಒತ್ತು. ಸ್ವಲ್ಪ ಜಾಸ್ತಿ ಸುಸ್ತಾಯ್ತು. ಒಂದು ಲೆವೆಲಲ್ಲಿ. ನೋಡಿ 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 ನೋಡಿ, ಅವರೆಲ್ಲ ಹೋಗ್ತಾ ಇದ್ದಾರೆ. ಇಲ್ಲ ರೀ, ನಮ್ಮ ಮ್ಯಾನೇಜರ್ ನಮ್ಮನ್ನ ಉದುರ್ಸಕ್ಕೂ ಪ್ರಯತ್ನ ಮಾಡ್ತಾರೆ, ಆಗ್ತಾ ಇಲ್ಲ. ಅಯ್ಯ ಬಾ. ಬೇಡ. ಏ ಬಾ. ಅಯ್ಯ, ಸಮ್ಮ ಜಪ್ತಿಗೆ ತಾಲಿಗೆ ನನ್ನ ತಾಲಿ ಮ್ಯಾನೇಜರ್ ತಾಲಿನೇ ಜಪ್ತಿ ಇರ್ಬೇಕು. ಈ ಗೇಮ್ ಮಾತ್ರ ಸೂಪರ್ ಆಗಿತ್ತು. ಬಲೂನ್ ಮೇಲೆ ಕೂತ್ಕೊಂಡು ಇಟ್ಕೊಂತ ಹೋಗುದು ಎಲ್ಲ. ಇಲ್ಲಿ ಹೋಗ್ತಾ ಇದ್ದಾರೆ. ರಯ್ಯ ರಯ್ಯ ರಯ್ಯ.
ನೋಡಿ, ಇಲ್ಲಿ ಸಾಕಷ್ಟು ಜನ ಸೇರಿದ್ದಾರೆ. ಗೇಮಿಂಗ್ ಗೇಮಿಂಗ್ ಹೊಡ್ಕೊಂತ ಹೋತಿಪ್ರಿ.
ನಿನ್ನ ಮೂಗದ.
ಮತ್ ಬರ್ಬೇಕಾ? ಮತ್ ಬರ್ಬೇಕಾ?
ತಡಿ, ಎಲ್ಲರೂ ಯಾಪ.
ವೇಟ್ ಸಮ್ಮ ಆಯ್ತು ನಮ್ದು. ನೋಡಿ, ಗೇಮಿಂಗ್ ಮಾತ್ರ ಸೂಪರ್ ಆಗಿತ್ತು. ಈ ಗೇಮ್
ಇದಾಯ್ತಲ್ಲ ಅಂತೊತ್ತಿಗೆ.
ಅಲ್ಲ, ಈ ಗೇಮ್ ಬಗ್ಗೆ ನಿಮ್ಮ ಅಭಿಪ್ರಾಯ?
ಕಂಗಲಾಗ ಹೋಗೋಣ ಮರ ಮಾರುತಿ.
ಅರ್ಧನ, ಈ ಗೇಮ್ ಬಗ್ಗೆ ನಿಮ್ಮ ಅಭಿಪ್ರಾಯ?
ಮಾರುತಿ ನಿಮ್ಮನ್ನ ಇಟ್ಕೊಂಡಿಲ್ಲ ಅಂದ್ರೆ ಮಾರುತಿ ಮಾರ, ಮಾರುತಿ ಕಣ್ಣಕ್ಕೆ ತಲೆ ಬಿಸಿ. ನಾ ಬಿಟ್ಟಾಕ ನೋಡ್ದೆ.
ಹೌದಾ?
ನಂಗೆ ಹೊಟ್ಟಿ ಹೊಟ್ಟಿ ನೋವಾಗ ನೆಗೆ ನೆಗೆ ಇದು ಎಂತ ಬಂತು ಅದು ಯಪ್ಪ.
ಬರ ಬರ ನೋಡಿ.
ಅಲ್ಲ, ಅದಕ್ಕಿಂತ ಮ್ಯಾನ್ ಒಂದ್ಸಲ ಹೋಯ್ತಲ್ಲ. ಅದು ಮ್ಯಾನ್ ಅದಕ್ಕಿಂತ ಮತ್ತೆ ಕಣ ಅಲ್ಲಿಂದ ಬಂತಲ್ಲ ಒಂದೊಂದು
ನೋಡಿ, ಈ ಗೇಮಿಂಗ್ ಮಾತ್ರ ಜಬರ್ದಸ್ತಿ ಆಗಿತ್ತು. ಆದ್ರೆ ಭಯ ಮಾತ್ರ ಎಲ್ಲರದ್ದು ಕೈ ಕಾಲೆಲ್ಲ ನೆಡ್ಕೋಗದೆ ಇವತ್ತು. ಸಿಕ್ಕಾಪಟ್ಟೆ ಭಯ ಆಯ್ತು. ಯಾವೂರಣ್ಣ?
ಬೆಂಗಳೂರು.
ಇಲ್ಲೇ ನೋಡಿ, ಬೆಂಗಳೂರಿನ ದಂಪತಿಗಳು ಸಣ್ಣ ಸಣ್ಣ ಮಕ್ಕಳನ್ನ ಕರ್ಕೊಂಡು ಇಲ್ಲಿ ಆಡೋಕ್ ಬಂದಿದ್ದಾರೆ GRS fantasy park ಅಲ್ಲಿ. ನೋಡಿ, ಸಾಕಷ್ಟು ವಿದ್ಯಾರ್ಥಿಗಳಿದ್ದಾರೆ ಇಲ್ಲಿ, ಸಿಕ್ಕಾಪಟ್ಟೆ ವಿದ್ಯಾರ್ಥಿಗಳು. ಇವತ್ತು ರಜೆ ಅಲ್ಲ, ಎಲ್ಲ ಜನ ಜಾಸ್ತಿ, ಈಗ ವಿದ್ಯಾರ್ಥಿಗಳೇ ಜಾಸ್ತಿ. ರಜೆ ಇರೋದ್ರಿಂದ ಎಲ್ಲ ವಿದ್ಯಾರ್ಥಿಗಳು ಇಲ್ಲಿ ಆಡೋದಕ್ಕೆ ಬಂದಿದ್ದಾರೆ. ನಿಮ್ಮಿಂದ ಮಿಸ್ ಆಗ್ತಾ ಇದ್ದೀರಾ, ಹೋಗ್ ಬನ್ನಿ, ಟಾಟಾ ಮಾರ್ತಾಂಡ್.
ಮಾರುತಣ್ಣ, ಓ ಮಾರುತಣ್ಣ.
ಹಿಡ್ಕೊಂಡ್ ಸಾಯ.
ಕಾಣ್ತದೆ ಕಾಣ ಕಾಣ ಕಾಣ್ತದೆ ಕಾಣ.
ನಾ ಕಾಮ್ದಿಲ್ಲ ನನ್ನ.
ಯಾರು ಕೈ ಹಾಕೋಕಾಗಂದ ಅದು ಆಕ್ಚುಲಿ ಹಿಂಗೆ ಹಿಡ್ಕೊಂಬ ನೋಡಿ. ಓಹೋ! ಇದೆಲ್ಲ ನೀರ್ ಬೀಳ್ಬೇಕಿತ್ತಲ್ಲ, ಎಲ್ಲಿ? ಓ ಇಲ್ಲೋ, ಇದು ಕಾಣ. Super super.
ಏ ಕ್ಯಾಮ್ರಾ.
ಆಯ್ತಾ ಬಂದ್ರ? ಸೂಪರ್.
ನೆನ್ಬದಿ ಇದೆ.
ಹ್ಮ್ ಹ್ಮ್ ನಿನ್ನ ಬದಿಗೆ ಹಿಡ್ದದ್ ಕಟ್ಟಿಲ್ಲ, ಈಗ ನಂಗೆ ಬರ್ತದೇನು. ಈಗ ಈಗ ಹಚ್ಚೋದು ಹೀಗೆ, ಹಚ್ಚೋದು ಹೀಗೆ. ಏನ್ ಗುರು ಚೆನ್ನಾಗಿ ಮೀಸಾಡ್ದ್ಯಾ? Wow super.
ಈಗಿಡಿ ಚಳಿ, ಈಗಿಡಿ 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 ನಂಬದಿ.
ವಿಡಿಯೋ ಬಂದಾಯ್ತಾ? ಆವಾಗಿಂದ ಹಂಗೆ ಹಿಡ್ಕ ಬಂದನೇ ವಿಡಿಯೋ ಮಾಡ್ಲಿಲ್ಲ ಅಲ್ಲ, ಮಾಡಿನ?
ಈ ಗೊತ್ತಿಲ್ಲ.
ಹಾ, ಮಾಡ್ಲಿಲ್ಲ ಅಂದ್ರೆ ಕಷ್ಟ. ಅದೇ ಬರ್ಬೇಕು, ನಾವಲ್ಲ. ಅದೇ ಹಾರುಕಾಗಂತದು.
ಅದಕ್ಕೆ ಇನ್ನೂ ಇರುತ್ತೆ ಇವಾಗ.
ಏನ್ ಸಿಗೈತಿಲ್ಲ.
ನೀವು ನಾಲ್ಕು ಜನ ಹೋಗಿ, ವಿಡಿಯೋ ಮಾಡ್ತೀನಿ.
ಮಾಡಿ ಅಣ್ಣ. ನಾಲ್ಕು ಜನ.
ಹಾಂ, ಅಲ್ಲ ಅಲ್ಲ, ಇಬ್ಬಿಬ್ಬರೇ ಹೋಗ್ತೀರಲ್ಲ. ನೋಡಿ ನೋಡ್ರಿ, ಹೋಗಿ ಆಚೆ ಹೋಗಿ. ಹಾಂ. ಬೇರೆ.
ಹಾಂ,
ಮಕ್ಕಳು ಬರೋದು ವಿಡಿಯೋ ಮಾಡ್ತಾವ. ನಾವು ಬಂದಿದ್ದೆ ಇಲ್ಲಿ ಲೇಟ್ ಆಗಿತ್ತು, ಆದರೂ ಇಲ್ಲಿ ಸಿಕ್ಕಾಪಟ್ಟೆ ಖುಷಿ ಸಿಕ್ತು. ಇಲ್ಲಿ ಬಂದಿರುವಂಥ ಒಂದು ಆಟಗಾರರಿಗೆ ಯಾವುದೇ ಕಾರಣಕ್ಕೂ ದ್ರೋಹ ಇಲ್ಲ. ಒಳ್ಳೆ ದುಡ್ಡಿಗೆ ತಕ್ಕಂಥ ಆಟಗಳು ಇಲ್ಲಿ ಇವೆ. ಮೊದಲೇ ಬಂದರೆ ಇನ್ನೂ ಜಾಸ್ತಿ ಆಡ್ಬೋದಿತ್ತು. ನೋಡಿ, ಇವಾಗ ಲೈಟಿಂಗ್ ಎಲ್ಲ ಆಗಿದೆ ಇಲ್ಲಿ. ನೋಡಿ ನೋಡಿ ನೋಡಿ. ಎಲ್ಲ ಮುಗಿಸಿ ಲಾಸ್ಟ್ ಒಂದಿದೆ ಸ್ನೋ ಪಾರ್ಕ್. ಆ ಸ್ನೋ ಪಾರ್ಕನ್ನು ನೋಡಿಕೊಂಡು ಈ GRSಗೆ ಬಾಯ್ ಹೇಳೋದು. ನೋಡಿ, ಎಲ್ಲ ಸ್ಟೂಡೆಂಟ್ಸ್ ಆಗಿರ್ಬೋದು, ಪ್ರತಿಯೊಂದು ಕಾಲೇಜು, ಶಾಲಾ ಕಾಲೇಜುಗಳ ಸ್ಟೂಡೆಂಟ್ಸು ಇಲ್ಲಿ ಭೇಟಿ ನೀಡ್ತಾರೆ. ಒಂದು ದಿನದ ಎಂಟರ್ಟೈನ್ಮೆಂಟ್ ಅಂತೂ ಸಿಕ್ಕಾಪಟ್ಟೆ ಇದೆ ಇಲ್ಲಿ. ನೋಡಿ, ಸ್ನೋ ನೋಡಬೇಕಂತ ಆದರೆ ಶಾಕ್ಸ್ ಕಂಪಲ್ಸರಿ. ಶೂ ಕೊಟ್ಟಿಲ್ಲ, ಶೂ. ಸ್ನೋ ಕಾಣಕ್ಕೆ ಹೋಗ್ತಾ ಇದ್ದೀವಿ. ಸ್ನೋ ಜಾಕೆಟ್ ಕೊಡ್ತಾ ಇದ್ದಾರೆ. ನೋಡಿ, ನಮ್ಮ ಪಂಗಡ ಎಲ್ಲ ಐಸ್ ಕಾಣ್ತಾ ಹೋಗಕ್ಕೆ ರೆಡಿ ಆಗಿದ್ದಾರೆ. ಸ್ನೋ ಸ್ನೋ ನೋಡಿಕೆ ಇಲ್ಲಿ ನೋಡಿ, ಎಲ್ಲ ಒಳ್ಳೆ ಬಾರ್ಡ್ರಲ್ಲಿ ಐಸ್ನಲ್ಲಿ ಹೋಗೋಕೆ ರೆಡಿ ಆಗ್ತಾರಲ್ಲ.